cooking with Kaveri vlogs ಗೆ ಸ್ವಾಗತ. ಇವತ್ತು ನಾವೇನು ಮಾಡೋಣ, ಫಾಲ್ಸ್ ಮಾಡೋದು ಹೇಗೆ ಅಂತ ನೋಡೋಣ. ಸೇವಿಂಗ್ ಮಷಿನ್ ಒಳಗೆ ಫಾಲ್ಸ್ನ ಮೊದಲು ಒಗ ತೊಳೆದು ಅದನ್ನು ಐರನ್ ಮಾಡಿ ಇಟ್ಕೊಂಡೆ ನೋಡಿರಿ. ಆಚೆಕಿಚ್ಚಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡಿ ಸ್ವ ಅದು ಸ್ವಲ್ಪ ಸೇ ಸವನಾಗಿ ಬಂದಿರಲ್ಲ, ಒಂದು ಸವನ ಮಾಡಿ ಅದನ್ನು ಈ ಥರ ಮಡಚಿ ಹಿಂಗೆ ಹೊಲಿಗೆ ಹಾಕೋಬೇಕು. ಎರಡು ಒಂದು ಸವನಾಗಿ ಮಾಡಿಕೊಂಡು ನಂತರ ಎರಡು ಫೂಟ್ ನಾ ತೋರಿಸಿನಲ್ಲ ಆ ಥರ ಸ್ವಲ್ಪ ಬಿಟ್ಟು ಈ ಥರ ಹಚ್ಬೇಕು ನೋಡಿರಿ ಫಾಲ್ಸ್ನ. ಸೇವಿಂಗ್ ಮಷಿನ್ ಒಳಗೆ ಫಾ ಪಿಕೋ ಮಷಿನ್ ಇರಲಿಲ್ಲ ಅಂದ್ರೆ ಸೇವಿಂಗ್ ಮಷಿನ್ ಒಳಗೆ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಡಕತ್ತೀನಿ ನೋಡಿರಿ ನಾನು. ನಾನು ಯಾವಾಗಲೂ ಈ ಥರನ ಮಾಡ್ತಿರ್ತೀನಿ. ಈ ಥರ ಹಚ್ಚಿದ ಮೇಲೆ ಆಚೆಕ್ ಚಕ್ಕ ರಾಟೆ ಹೊಲಿಗೆ ಹಾಕ್ತೀನಿ ನೋಡಿರಿ. ಈ ಥರ ಹಾಕಿ ಈ ಕಡೆ ಹೆಮ್ಮಿಂಗ್ ಮಾಡಿರ್ತೀನಿ ನಾನು. ಈ ಕಡೆನೂ ರಾಟೆ ಹೊಲಿಗೆನ ಹಾಕ್ಬೋದು. ನನಗೆ ಯಾಕೋ ಅದು ಪಟ್ಟಿಗತಿ ಕಾಣುತ್ತೆ ಅಂಥೇಳಿ ಹೆಮ್ಮಿಂಗ ಮಾಡ್ತೀನಿ ನೋಡಿರಿ ನಾನು. ಈ ಥರ ಫಾಲ್ಸ್ ಹಚ್ಚೋ ಹಚ್ಚೋದು ಈಸಿಯಾಗಿ ಈ ಥರ ಫಾಲ್ಸ್ ಮಾಡ್ಕೋಬೋದು. ಪಿಕೋ ಮಷಿನ್ ಇರಲಿಲ್ಲ ಅಂದರೂ ಈ ಸೇವಿಂಗ್ ಸೇವಿಂಗ್ ಮಷಿನ್ ಒಳಗನ ಫಾಲ್ಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡಕತ್ತೀನಿ ನೋಡಿರಿ. ಆದಷ್ಟು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿ please. Cooking with Kaveri vlogs ನನ್ನ ಚಾನಲ್ ಹೆಸರು ಬಂದು. ನೋಡಿ ಈ ಥರ ನನ್ನ ಬಾರ್ಡ್ರು ಬ್ಲೂ ಕಲರ್ ಐತಂಥೇಳಿ ಗ್ರೀನ್.